Hello friends, welcome back to my channel. ನಾನಿವತ್ತು ಕಜ್ಜಾಯ ಮಾಡೋದನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಕಜ್ಜಾಯದ ಪಾಕ ಏನಾದ್ರೂ ಗಟ್ಟಿಯಾಗಿದ್ದರೆ ಒಂದು ಅರ್ಧ ಗ್ಲಾಸ್ ಹಾಲಿಂದ ನಾವು ಹೇಗೆ ಅದನ್ನು ನಾದ್ಕೊಂಡು ಕಜ್ಜಾಯದ ಪಾಕನ ಸರಿ ಮಾಡ್ಕೊಬೋದು ಅಂತ ಕೂಡ ಇಲ್ಲಿ ತೋರಿಸ್ಕೊಡ್ತಾ ಇದ್ದೀನಿ. ನೋಡ್ತಾ ಇರ್ಬೋದು, ಕಜ್ಜಾಯ ಪಾಕದ ಕೂಡ ಅಷ್ಟೇ ನೀಟಾಗಿ ಮೃದುವಾಗಿ ಚೆನ್ನಾಗಿದೆ. ಕಜ್ಜಾಯದ ಪಾಕ ನೀಟಾಗಿದ್ದರೆ ಕಜ್ಜಾಯ ಕೂಡ ತುಂಬ ಸಾಫ್ಟಾಗಿ ಇರುತ್ತೆ, ತಿನ್ನಲಿಕ್ಕೂ ಅಷ್ಟೇ ತುಂಬಾ ಚೆನ್ನಾಗಿರುತ್ತೆ. ಮೇಲೆ ನೋಡಲಿಕ್ಕೆ ಗರ್ಗರಿಯಾಗಿದ್ರೂ ಒಳಗಡೆ ಸಾಫ್ಟಾಗಿರುತ್ತೆ. ಬಿಸಿ ಬಿಸಿ ತಿಂತಾಯಿದ್ರೆ ಅಂತಲೂ ಇನ್ನೂ ತಿನ್ನಬೇಕು ಅನಿಸುತ್ತೆ, ಅಷ್ಟು ರುಚಿಯಾಗಿರುತ್ತೆ. ಇದನ್ನು ಮಾಡೋದು ಹೇಗೆ ನೋಡೋಣ ಬನ್ನಿ. ಈ ಗ್ಲಾಸಲ್ಲಿ ನಾಲ್ಕು ಗ್ಲಾಸ್ ಆಗೋಷ್ಟು ರೇಷನ್ ಅಕ್ಕಿ ತಗೊಂಡು ಅದನ್ನು ಚೆನ್ನಾಗಿ ತೊಳೆದು ನೆನೆಸಿಟ್ಟಿದ್ದೆ. ಅಂದರೆ ಒಂದಿನ ಎಲ್ಲನೂ ನೆನೆಸಿಟ್ಟಿದ್ದೆ. ಆಗ ಟ್ವೆಂಟಿ ಫೋರ್ ಅವರ್ಸ್ ನೆನೆದ್ರೆ ಚೆನ್ನಾಗಿ ಕಜ್ಜಾಯ ಕೂಡ ಬರುತ್ತೆ. ಹಾಗಾಗಿ ಚೆನ್ನಾಗಿ ತೊಳೆದಿದ್ದಾದಮೇಲೆ ನಂತರ ಈಗ ಅದನ್ನು ಅಕ್ಕಿನೆಲ್ಲ ಸೋಸ್ಕೊಬೇಕಾಗುತ್ತೆ. ಸೋಸ್ಕೊಂಡು ನಾವಿಲ್ಲಿ ಕಾಟನ್ ಬಟ್ಟೆ ಅಥವಾ ಪಂಚೆ ಬಟ್ಟೆ ಯಾವುದಾದ್ರೂ ಇದ್ದರೆ ಅದರ ಮೇಲೆ ತೆಳುವಾಗಿ ನಾವು ಹರಡ್ಕೊಂಡು ಆರಾಕಬೇಕಾಗುತ್ತೆ. ಹಾಗೆ ಈ ರೀತಿಯಾಗಿ ಒಂದು ಹಾಫ್ ಆನ್ ಅವರ್ ಆರಿದ್ರೆ ಸಾಕಾಗುತ್ತೆ. ಫ್ಯಾನ್ ಕೆಳಗಡೆ ಹಾಕಿದ್ರೆ ನೀವು ಒಂದು ಹತ್ತು ನಿಮಿಷಕ್ಕೆ ಬೇಗ ಮಾಡಬೇಕು ಅಂತಂದರೆ ಹಾಗೆ ಕೂಡ ಆರಾಕ್ಬೋದು. ಈಗ ನೋಡ್ತಾ ಇರ್ಬೋದು, ಅಕ್ಕಿ ಕೂಡ ಬಿಡಿ ಬಿಡಿಯಾಗಿದೆ, ಆದರೆ ತ್ಯಾವ ಕೈಗೆ ಅಂಟಬೇಕು, ಆಗಲೇ ನಮಗೆ ಕಜ್ಜಾಯ ಚೆನ್ನಾಗಿ ಬರೋದು. ಅಕ್ಕಿ ಏನಾದರೂ ಒಂದು ವೇಳೆ ಒಣಗೋಗಿದ್ರೆ ಅಷ್ಟು ನೀಟಾಗಿ ಬರೋದಿಲ್ಲ ಕಜ್ಜಾಯ, ಅಂದರೆ ಮುರಿದೋಗುತ್ತೆ, ಅಂದರೆ ಪುಡಿ ಪುಡಿಯಾಗಿ ಆ ಥರ ಎಲ್ಲ ಆಗುತ್ತೆ. ಈಗ ಅದನ್ನು ರುಬ್ಕೊಂಡು ನಾನೀಗ ಜರಡೆ ಇಟ್ಕೊಳ್ತಾ ಇದ್ದೀನಿ. ಸ್ವಲ್ಪ ದಪ್ಪದು ಜರಡೆ, ತುಂಬ ನೈಸಾಗೂ ಇರಬಾರ್ದು, ತುಂಬ ದೊಡ್ಡದು ಇರಬಾರ್ದು, ಮೀಡಿಯಮ್ ಸೈಜ್ ಇರುತ್ತಲ್ಲ ಅದರಲ್ಲಿ ಜರಡೆ ಮಾಡ್ಕೊಬೇಕು. ಆಗ ಸ್ವಲ್ಪ ದಪ್ಪ ಇದ್ರೂ ಚೆನ್ನಾಗಿರುತ್ತೆ ಕಜ್ಜಾಯ. ಹಾಗಾಗಿ ಎಲ್ಲನೂ ಜರಡೆ ಮಾಡ್ಕೊಂಡಿದ್ದೀನಿ. ಜರಡೆ ಮಾಡಿಕೊಂಡು ಅಂದರೆ ಬ ಅಕ್ಕಿ ಏನಾದರೂ ಉಳಿದಿದ್ರೆ ಅದನ್ನು ಕೂಡ ರುಬ್ಬಿ ಮತ್ತೆ ಹಾಕ್ಕೊಬೋದು. ಇಲ್ಲಿ ಪಾಕ ಮಾಡೋದಕ್ಕೆ ಹಾಕ್ಕೊಳ್ತಾ ಇದ್ದೀನಿ. ನಾನು ನಾಲ್ಕು ಗ್ಲಾಸ್ ಅಕ್ಕಿ ಹಾಕ್ಕೊಂಡಿದ್ದೆ, ಇಲ್ಲಿ ನಾನು ಮೂರುವರೆ ಗ್ಲಾಸ್ ಆಗೋಷ್ಟು ನಾನು ಬೆಲ್ಲ ಹಾಕ್ಕೊಳ್ತಾ ಇದ್ದೀನಿ. ಒಂದು ಅರ್ಧ ಗ್ಲಾಸು ಕಮ್ಮಿ ಹಾಕಬೇಕು. ಒಂದು ಅರ್ಧ ಗ್ಲಾಸ್ ಆಗೋಷ್ಟು ನೀರು ಹಾಕಿ ಈಗ ಚೆನ್ನಾಗಿ ತಿರುಗಿಸ್ಕೊಡೋಣ. ನಾವು ಪಾಕ ಮಾಡಬೇಕಾದ್ರೆ ಯಾವಾಗಲೂ ಅಷ್ಟೇ ಕಜ್ಜಾಯ ಪಾಕ ನಾವು ಒಂದು ಅರ್ಧ ಗ್ಲಾಸ್ ಕಮ್ಮಿನೇ ಹಾಕಬೇಕು ಬೆಲ್ಲ. ಹಸಿಟ್ಟು ಸ್ವಲ್ಪ ಜಾಸ್ತಿ ಇರಬೇಕು. ಅಕಸ್ಮಾತ್ ಏನಾದ್ರೂ ಪಾಕ ಮಾಡಬೇಕಾದ್ರೆ ಪಾಕ ತಿರುಗಿಸ್ಬೇಕಾದ್ರೆ ತೆಳುವಾಗ್ಬಿಟ್ಟಿದ್ರೆ ಆಗ ನಮಗೆ ಹಸಿಟ್ಟು ಜಾಸ್ತಿ ಇರಬೇಕಾಗುತ್ತೆ. ಈಗ ನೋಡ್ತಾ ಇದ್ದೀರಾ, ಪಾಕ ಬಂದಿದೆಯಾ ಇಲ್ಲ ಅಂತ ನೋಡಿದೆ. ನೋಡಿ, ಈ ರೀತಿಯಾಗಿ ಮೆತ್ತವಾಗಿದ್ದರೆ ಪಾಕ ಚೆನ್ನಾಗಿ ಬಂದಿಲ್ಲ ಅಂತ. ಈಗ ಬರ್ತಾಯಿದೆ ಪಾಕ. ನಾವು ಕೈಯಾಡಿಸ್ತಾನೇ ಇರಬೇಕು. ಕಡಿಮೆ ಉರಿಯಲ್ಲಿಟ್ಟು ನಾವು ಅದನ್ನು ಕೈಯಾಡಿಸ್ತಾ ಇದ್ದಾಗ ಆವಾಗ ಚೆನ್ನಾಗಿ ಬಂದಿರುತ್ತೆ. ಪಾಕ ಬಂದಿರೋದು ನೋಡಬೇಕು ಅಂದರೆ ಒಂದು ನೀರಲ್ಲಿ ಹಾಕಿ ಈ ರೀತಿಯಾಗಿ ಅಂಟಿದೆಯಾ ಅಂತ ನೋಡಿದಾಗ ಪಾಕ ಬಂದಿದೆ ಅಂತ ಅರ್ಥ. ನಾವೀಗ ಪಾಕ ಬಂದಿದೆ, ಅದನ್ನು ನಾನೀಗ ಹಸಿಟ್ಟು ಹಾಕ್ಕೊಂಡು ತಿರುಗಿಸ್ಕೊಳ್ಳೋಣ ಅಂತೇಳಿ ಹಾಕ್ಕೊಳ್ತಾ ಇದ್ದೀನಿ. ನಾನಿಲ್ಲಿ ಆರ್ಗ್ಯಾನಿಕ್ ಬೆಲ್ಲ ತೊಗೊಂಡಿದ್ದೆ. ಆರ್ಗ್ಯಾನಿಕ್ ಬೆಲ್ಲದಲ್ಲಿ ಮಾಡಿದ್ರೆ ಕಜ್ಜಾಯ ಅಂತಲೂ ತುಂಬಾ ಚೆನ್ನಾಗಿ ಬರುತ್ತೆ. ಹಾಗಾಗಿ ನಮಗೆ ಆಲೆ ಮನೆ ಬೆಲ್ಲ ಅಂತ ಸಿಕ್ಕಿತ್ತು ಆರ್ಗ್ಯಾನಿಕ್ಕು, ಅದರಲ್ಲಿ ಮಾಡಿದ್ದೆ. ಟೇಸ್ಟ್ ಕೂಡ ತುಂಬ ಚೆನ್ನಾಗಿ ಬರುತ್ತೆ. ನಾವು ಮಾಮೂಲಿ ಬೆಲ್ಲ ತೊಗೊಂಬಂದು ಮಾಡೋದಕ್ಕಿಂತ ಈಗ ಆರ್ಗ್ಯಾನಿಕ್ದು ಬೆಲ್ಲ ಸಿಗುತ್ತಲ್ಲ, ಅದರಲ್ಲಿ ಮಾಡಿದ್ರೆ ತುಂಬಾ ಟೇಸ್ಟಿಯಾಗಿರುತ್ತೆ ಬ ಕಜ್ಜಾಯ. ಹಾಗಾಗಿ ಈ ರೀತಿಯಾಗಿ ನಾವು ಕೈ ಬಿಡ್ದಂಗೆ ತಿರುಗಿಸ್ಬೇಕಾಗುತ್ತೆ. ನಾನಿಲ್ಲಿ ಏಲಕ್ಕಿ ಪೌಡ್ರ್ ಹಾಕ್ಕೊಂಡಿದ್ದೀನಿ ಒಂದು ಸ್ವಲ್ಪ, ಅದನ್ನು ಕೂಡ ತಿರುಗಿಸಿ ಹಾಕ್ಕೊಳ್ಳೋಣ. ಅಂದರೆ ಗಂಟಿಲ್ದಂಗೆ ನಾವು ಒಂದು ಸ್ವಲ್ಪ ಸ್ವಲ್ಪನೇ ಹಾಕ್ಕೊಂಡು ತಿರುಗಿಸ್ತಾನೇ ಇರಬೇಕು. ನಾವು ಒಂದೇ ಸಲ ಎಲ್ಲ ಹಾಕ್ಬಾರ್ದು. ಗಸಗಸೆ ನಾನು ಒಂದು ಕಪ್ಪಾಗೋಷ್ಟು ಹಾಕ್ಕೊಳ್ತಾ ಇದ್ದೀನಿ. ಗಸಗಸೆ ಹಾಕೋದ್ರಿಂದ ಟೇಸ್ಟು ತುಂಬಾ ಚೆನ್ನಾಗಿ ಬರುತ್ತೆ. ಒಂದು ಸಲ ಹಾಕಿ ನೋಡಿ. ಬರೀ ನಾವು ಅಕ್ಕಿ ಹಸಿಟ್ಟು ಎಳ್ಳು ಎಲ್ಲ ಹಾಕ್ತೀವಿ, ಅರೆ ಗಸಗಸೆ ಹಾಕೋದ್ರಿಂದ ಕಜ್ಜಾಯ ಅಂತಲೂ ತುಂಬಾ ಟೇಸ್ಟಿಯಾಗಿ ಬರುತ್ತೆ. ಇದೇ ರೀತಿ ನಾವು ಕೈ ಬಿಡ್ದಂಗೆ ನಾವು ತಿರುಗಿಸ್ತಾ ಇರಬೇಕು. ಕಡಿಮೆ ಉರಿಯಲ್ಲಿ ಇಟ್ಕೊಂಡು ನಾವು ಈ ರೀತಿ ಮಾಡೋದ್ರಿಂದ ಪಾಕ ಅಂತಲೂ ತುಂಬಾ ಚೆನ್ನಾಗಿ ಬರುತ್ತೆ. ಹಾಗೆಯೇ ತಿರುಗಿಸ್ತಾನೇ ಇರಬೇಕು. ನಾವು ಏನಾದರೂ ಸ್ವಲ್ಪ ತಳ ಅಂಟಕ್ಕೆ ಬಿಟ್ಟರೆ ಕಜ್ಜಾಯದ ಇದೇ ಪಾಕನೇ ಕೆಟ್ಟೋಗ್ಬಿಟ್ಟಿರುತ್ತೆ. ಹಾಗಾಗಿ ನಾವು ಅದನ್ನು ತಳ ಅಂಟ್ಲಿಕ್ಕೆ ಕೂಡ ಬಿಡಬಾರ್ದು. ಹಾಗೆಯೇ ನೋಡಿ, ಹಸಿಟ್ಟು ಸಾಕಾಗಿಲ್ಲ ಅಂದರೆ ಈಗ ಹಾಕ್ಕೊಬೇಕಾಗುತ್ತೆ. ಅಂದರೆ ತುಂಬ ತೆಳುವಾಗಿದ್ದರೆ ಕಜ್ಜಾಯದ ಪಾಕ ಚೆನ್ನಾಗಿ ಬರೋದಿಲ್ಲ. ಹಾಗಾಗಿ ನಾವು ಮೀಡಿಯಮಾಗಿ ತಿರುಗಿಸ್ತಾ ನೋಡಿಕೊಂಡು ಒಂದೆರಡು ಸಲ ಮಾಡ್ತಿದ್ರೆ ನಮಗೆ ಬಂದ್ಬಿಡುತ್ತೆ ಪಾಕ ಮಾಡೋದು ಹೇಗೆ ಅಂತ. ನೋಡಿ, ಈ ರೀತಿಯಾಗಿ ಪಾಕ ಸ್ವಲ್ಪ ಗಟ್ಟಿಯಾಗಿದೆ. ಗಟ್ಟಿಯಾದಾಗ ನಾವು ಅದನ್ನು ಆಗಿದೆ ಅಂತ ನೋಡ್ಕೊಬೋದು. ನೋಡಿ, ಇಷ್ಟು ಈಗಲೇ ಮಾಡಬೇಕು ಅಂದರೆ ಇಷ್ಟು ಮಾಡೋದಕ್ಕೆ ಸರಿ ಹೋಗುತ್ತೆ, ಇಲ್ಲಾಂದರೆ ನೋಡ್ತಾ ಇರ್ಬೋದು ಇಷ್ಟು ಇದರಲ್ಲೇ ಸರಿ ಹೋಗುತ್ತೆ. ನಾವೇನಾದರೂ ಬೆಳಗ್ಗೆ ಮಾಡಬೇಕು ಅಂದರೆ ಇನ್ನೂ ಒಂದು ಸ್ವಲ್ಪ ತೆಳ್ಳಗೆ ಮಾಡಬೇಕಾಗುತ್ತೆ. ನಾನಿಲ್ಲಿ ಕರೆಕ್ಟಾಗಿ ಒಂದು ಸ್ವಲ್ಪ ತೆಳುವಾಗಿ ಮಾಡಿದ್ರೂ ಗಟ್ಟಿಯಾಗಿತ್ತು. ಅಂದರೆ ಈಗ ಮಾಡೋದಕ್ಕೆ ಕರೆಕ್ಟಾಗಿತ್ತು. ನಾನು ಬೆಳಗ್ಗೆ ಮಾಡಿದ್ರಿಂದ ಸ್ವಲ್ಪ ಗಟ್ಟಿಯಾಗಿತ್ತು. ಅಂದರೆ ನೋಡ್ತಾ ಇರ್ಬೋದು ಸ್ವಲ್ಪ ಚೆನ್ನಾಗಿ ಗಟ್ಟಿಯಾಗ್ಬಿಟ್ಟಿದೆ. ತುಪ್ಪ ಒಂದೆರಡು ಸ್ಪೂನ್ ಹಾಕಿದರೆ ಮೇಲೆ ಇನ್ನೂ ಚೆನ್ನಾಗಿರುತ್ತೆ. ನಾನು ತುಪ್ಪ ಏನು ಹಾಕ್ಲಿಕ್ಕೆ ಹೋಗಲಿಲ್ಲ. ಕೆಲವೊಬ್ರು ತಿಂತಾರೆ, ಕೆಲವೊಬ್ರು ತಿನ್ನೋದಿಲ್ಲ. ಹಂಗಾಗಿನೇ ನಾನು ತುಪ್ಪ ಏನು ಹಾಕ್ಲಿಕ್ಕೆ ಹೋಗಿಲ್ಲ. ತುಪ್ಪ ತಿನ್ನೋ ಅಂಥವ್ರಿದ್ರೆ ಹಾಕ್ಬೋದು. ಹಾಗೆಯೇ ಗಟ್ಟಿಯಾಗಿರೋದ್ರಿಂದ ನಾನು ಸ್ಪೂನ್ ಸಹಾಯದಿಂದ ಎಲ್ಲನೂ ತೆಗೆದು ಒಂದು ತಟ್ಟೆಯಲ್ಲಿ ಹಾಕ್ಕೊಂಡಿದ್ದೀನಿ. ಈಗ ಸ್ವಲ್ಪ ಗಟ್ಟಿ ಅನ್ನಿಸ್ತಾಯಿತ್ತು, ಸ್ವಲ್ಪನೇ ಗಟ್ಟಿ ಅನ್ನಿಸ್ತು. ಹಾಗಾಗಿ ಸ್ವಲ್ಪ ಹಾಲು ಹಾಕ್ಕೊತಿದ್ದೀನಿ. ಕಾಯಿಸಿರೋ ಹಾಲು ಹಾಕ್ಕೊಂಡ್ರೆ ಒಳ್ಳೆಯದು. ಒಂದು ಸ್ವಲ್ಪ ಹಾಕ್ಕೊಂಡ್ರೂ ಸಾಕು ಹಾಲು. ಹಾಲು ಅಂದರೆ ಒಂದು ಗ್ಲಾಸು ಹಂಗೆಲ್ಲ ಹಾಕ್ಕೊಂಬಾರ್ದು. ಒಂದು ಕಾಲು ಗ್ಲಾಸು ನೋಡ್ಕೊಂಡು ಗಟ್ಟಿ ಯಾವ ರೀತಿ ಇರುತ್ತೋ ಹಾಗೆ ನೋಡಿಕೊಂಡು ನಾವು ಅದನ್ನು ನಾದಬೇಕಾಗುತ್ತೆ. ಒಬ್ಬೊಬ್ಬರು ಬಾಳೆಹಣ್ಣು ಕೂಡ ಹಾಕ್ಕೊಳ್ತಾರೆ. ಬಾಳೆಹಣ್ಣು ಅಷ್ಟೇ ತುಂಬ ಗಟ್ಟಿಯಾಗಿದ್ದರೆ ಬಾಳೆಹಣ್ಣು ಹಾಲು ಹಾಕ್ಕೊಂಡ್ರೆ ತುಂಬ ಚೆನ್ನಾಗಿ ಬರುತ್ತೆ. ಈಗ ನೋಡ್ತಾ ಇದ್ದೀರಾ ಎಷ್ಟು ನೀಟಾಗಿ ನಾದಿರೋದ್ರಿಂದ ಹಾಲು ಹಾಕ್ಕೊಂಡು ಸ್ವಲ್ಪ ನಾದ್ಬಿಟ್ರೆ ಚೆನ್ನಾಗಿ ಬಂದಿದೆ ಅಂತ ಅರ್ಥ. ಅದೇ ಉಂಡೆ ಮಾಡಲಿಕ್ಕೆ ತುಂಬ ಸಾಫ್ಟಾಗಿ ಆಗಿದೆ. ಈಗ ಉಂಡೆ ಎಲ್ಲನೂ ಮಾಡಿಟ್ಕೊಂಬಿಡೋಣ. ನಂತರ ನಾವು ಕಜ್ಜಾಯ ಸುಡೋಣ. ನಾನು ಎಲ್ಲ ಉಂಡೆಗಳನ್ನು ಇದೇ ರೀತಿಯಾಗಿ ಮಾಡ್ಕೊಂಡಿದ್ದೆ. ಹಾಗೆ ಕಜ್ಜಾಯ ಅಂದಿದ ತಕ್ಷಣ ನಾವು ಕಜ್ಜಾಯ ಹಬ್ಬದ ದಿವಸನೇ ಮಾಡಬೇಕು ಅಂದರೆ ದೀಪಾವಳಿಯ ದಿವಸನೇ ಮಾಡಬೇಕು ಅಂತೇನಿಲ್ಲ. ಯಾವಾಗಲಾದ್ರೂ ನಮಗೆ ತಿಂಡಿ ಏನಾದ್ರು ತಿನ್ನಬೇಕು ಅನಿಸಿದ್ರೂ ಸ್ವೀಟ್ ಐಟಮು ಈ ಈ ರೀತಿಯಾಗಾದ್ರೂ ನಾವು ಮಾಡ್ಕೊಬೋದು. ಈಗ ನಾನು ಒಂದು ಎಣ್ಣೆ ಕವರ್ ತೊಗೊಂಡಿದ್ದೀನಿ. ಯಾವುದಾದ್ರೂ ಎಣ್ಣೆ ಪ್ಯಾಕೆಟ್ ಇಲ್ಲ ಯಾವುದಾದ್ರೂ ಪ್ಲಾಸ್ಟಿಕ್ ಕವರ್ ಮೇಲೆ ನಾವು ಈ ರೀತಿಯಾಗಿ ನಾವು ಅದನ್ನು ತಟ್ಕೊಳ್ಳೋಣ. ನಿಮ್ಮ ಮನೇಲಿ ಏನಾದರೂ ಪ್ರೆಸ್ಸಿಂಗ್ ಮಿಷಿನ್ ಇದ್ದರೆ ಅದ್ರ ಮೇಲೆ ಕೂಡ ತಟ್ಕೊಬೋದು. ಪ್ರೆಸ್ಸಿಂಗ್ ಮಿಷಿನಲ್ಲಾದರೆ ರೌಂಡ್ ಮಾಡಿ ಅದರಲ್ಲಿ ಒಂದು ಸಲ ಪ್ರೆಸ್ ಮಾಡಿದ್ರೆ ಹಾಗೆಯೇ ನೀಟಾಗಿ ನಮಗೆ ಯಾವ ಶೇಪ್ ಬೇಕೋ ಆ ಶೇಪು ಪ್ರೆಸ್ ಆಗುತ್ತೆ. ತುಂಬ ಜೋರಾಗಿ ಪ್ರೆಸ್ ಮಾಡಬಾರ್ದು, ತೆಳುವಾಗಿಯೇ ಮಾಡಿಬಿಟ್ರೆ ಮತ್ತು ಕಜ್ಜಾಯ ಕೂಡ ತುಂಬ ತೆಳ್ಳಗಾಗ್ಬಿಡುತ್ತೆ. ನೋಡ್ಕೊಂಡು ಮೀಡಿಯಮಲ್ಲಿ ಪ್ರೆಸ್ ಮಾಡಬೇಕಾಗುತ್ತೆ. ಹಾಗೆಯೇ ಇಲ್ಲಿ ನಾನು ಮೈದಾ ಹಿಟ್ಟು ತೊಗೊಂಡಿದ್ದೀನಿ. ಮೈದಾ ಹಿಟ್ಟಿಂದ ಮಾಡೋದ್ರಿಂದ ಅದು ಕೂಡ ಟೇಸ್ಟು ತುಂಬಾ ಚೆನ್ನಾಗಿರುತ್ತೆ. ಮೈದಾ ಹಿಟ್ಟು ನಾವು ಯಾವ ರೀತಿ ಮಾಡೋದಂದರೆ, ನಾವು ಒಬ್ಬಟ್ಟೆಲ್ಲ ಮಾಡ್ಕೊತೀರಲ್ಲ ಹೂರಣ, ಆ ರೀತಿಯಾಗಿಯೇ ಮಾಡಿಕೊಂಡು ತಟ್ಟೋದಷ್ಟೇ ಇಲ್ಲಿ. ಆದರೆ ಇದನ್ನ ಮಾಡಿಕೊಂಡ್ರೆ ಟೇಸ್ಟ್ ಅಂತೂ ಒಂಥರ ತುಂಬ ಡಿಫ್ರೆಂಟಾಗಿ ಚೆನ್ನಾಗಿರುತ್ತೆ. ಎಳ್ಳು ಬೇಕಂದರೆ ಎಳ್ಳು ಕೂಡ ನೀವು ಹಾಕ್ಕೊಬೋದು. ನಾನಿಲ್ಲಿ ಎಳ್ಳು ಹಾಕ್ಕೊಂಡಿರಲಿಲ್ಲ, ಸ್ವಲ್ಪ ಕೆಮ್ಮಿತ್ತು ಅಂತೇಳಿ ನಾನೇ ಹಾಕ್ಕೊಂಡಿಲ್ಲ. ಕಜ್ಜಾಯ ಮಾಡಬೇಕಾದ್ರೆ ಏನಾದರೂ ಗಟ್ಟಿ ಅನಿಸಿದ್ರೆ ನಾವು ಚಪಾತಿ ಒಸಿತಿರಲ್ಲ, ಆ ಕಡ್ಡಿ ಸಹಾಯದಿಂದನೂ ನಾವು ಈ ರೀತಿಯಾಗಿ ಮಾಡಿಕೊಂಡ್ರೆ ಬೇಗನೆ ಆಗುತ್ತೆ. ಹಾಗೆಯೇ ಇಲ್ಲಿ ಎಣ್ಣೆ ಕಾಯ್ಲಿಕ್ಕೆ ಇಟ್ಟಿದ್ದೀನಿ. ಕಜ್ಜಾಯ ಮಾಡಬೇಕಾದ್ರೆ ನಾವು ಯಾವಾಗಲೂ ಅಷ್ಟೇ ದಪ್ಪ ಬಾಣಲಿ ಇಟ್ಕೊಬೇಕು. ಯಾಕಂದರೆ ತೆಳುವಾಗಿರೋ ಬಾಣಲಿ ಇಟ್ಕೊಂಡಾಗ ಕಜ್ಜಾಯ ಮೇಲೆ ಮಾತ್ರ ಬೆಂದಿರುತ್ತೆ, ಒಳಗಡೆ ಬೆಂದಿರೋದಿಲ್ಲ. ಆದರೆ ಈ ರೀತಿಯಾಗಿ ಬಾಣಲಿ ಇಟ್ಕೊಂಡು ನಾವು ಚೆನ್ನಾಗಿ ಎಣ್ಣೆ ಕಾಯಿಸ್ಕೊಂಡು ನಂತರ ಮೀಡಿಯಮ್ ಫ್ಲೇಮಲ್ಲಿ ಇಟ್ಕೊಂಡು ನಾವು ಒಂದೊಂದೇ ಕಜ್ಜಾಯನ ಬಿಡಬೇಕಾಗುತ್ತೆ. ಕಜ್ಜಾಯ ಅಂದಿದ ತಕ್ಷಣ ನಮಗೆ ಎಣ್ಣೆ ಜಾಸ್ತಿ ಎಳೆಯುತ್ತೆ ಅಂತ ಅಂದ್ಕೊಳ್ತೀವಿ. ಆದರೆ ನಾವು ಒಂದೇ ಒಂದು ಜಾಲರಿಯಿಂದ ನಾವು ಎತ್ತಿದಾಗ ಅದು ಎಣ್ಣೆ ಜಾಸ್ತಿ ಇರುತ್ತೆ. ಹಂಗಾಗಿ ನಾವು ಇಲ್ಲಿ ಯಾವುದಾದ್ರೂ ಅನ್ನದ ಕೈ ಅಥವಾ ಯಾವುದಾದ್ರೂ ಗಟ್ಟಿಯಾಗಿರುವಂಥದ್ದು ನಾವು ಸೌಟು ನಿಂತ್ಕೊಂಡು ಅದನ್ನು ಚೆನ್ನಾಗಿ ಪ್ರೆಸ್ ಮಾಡಬೇಕಾಗುತ್ತೆ. ಈಗ ನಾವು ಬಿಸಿಯಲ್ಲಿ ಎಷ್ಟು ನೀಟಾಗಿ ಪ್ರೆಸ್ ಮಾಡ್ತೀರೋ ಅಷ್ಟು ಚೆನ್ನಾಗಿ ಎಣ್ಣೆ ನಮಗೆ ಬಿಟ್ಟಿರುತ್ತೆ. ಆಮೇಲೆ ಅಂದರೆ ಮಾಡಲಿಕ್ಕಾಗೋದಿಲ್ಲ. ಎಣ್ಣೆ ಕಾದಿದೆ, ಅದನ್ನು ನಾವು ಒಂದೊಂದೇ ನಾವು ತಿರುಗಿಸಿ ಒಂದೊಂದೇ ಎತ್ತಬೇಕಾಗುತ್ತೆ. ಎರಡು ಮೂರು ಎತ್ತದಿದ್ರೂ ಅದರಲ್ಲಿ ಎಣ್ಣೆ ಅನ್ನೋದು ಹಾಗೆ ಇರುತ್ತೆ. ಹಾಗಾಗಿ ನಾನು ಒಂದೊಂದೇ ಇಲ್ಲಿ ತೆಗೆದು ಪ್ರೆಸ್ ಮಾಡಿ ಹಾಕ್ತಾಯಿದ್ದೀನಿ. ನಾವು ಪಾಕ ತೆಗಿಬೇಕಾದ್ರೆ ಇದಕ್ಕೆ ಒಣಕೊಬ್ಬರಿ ಕೂಡ ಹಾಕ್ಕೊಂಡು ಮಾಡ್ಬೋದು, ಅದು ಕೂಡ ಟೇಸ್ಟ್ ಚೆನ್ನಾಗೇ ಇರುತ್ತೆ. ಆದರೆ ನಾವು ಚಿರೋಟಿ ರವೆ ಅದು ಮತ್ತು ಒಬ್ಬೊಬ್ಬರು ಗೋಧಿ ಹಿಟ್ಟು ಅದೆಲ್ಲ ಹಾಕ್ತಾರೆ, ಅದೇನೂ ಬೇಕಾಗೋದಿಲ್ಲ. ಹೀಗೆ ಮಾಡಿಕೊಂಡ್ರೆ ಚೆನ್ನಾಗಿರುತ್ತೆ, ಸಿಂಪಲಾಗೂ ಇರುತ್ತೆ ಮತ್ತು ಟೇಸ್ಟಿಯಾಗೂ ಇರುತ್ತೆ. ಈಗ ನಾನಿಲ್ಲಿ ಆವಾಗಲೇ ತೋರಿಸಿದ್ನಲ್ಲ ಮೈದಾ ಹಿಟ್ಟಿಂದ ಮಾಡ್ಕೊಂಡಿದ್ದು, ಅದು ಕೂಡ ಎಷ್ಟು ನೀಟಾಗಿ ಉಬ್ಬಿ ಬಂದಿದೆ ನೋಡ್ತಾ ಇರ್ಬೋದು. ಪೂರಿ ಥರನೇ ಇದೆ ನೋಡಲಿಕ್ಕೆ. ಆದರೆ ಒಳಗಡೆ ನಾವು ಸ್ವೀಟ್ ಆ್ಯಡ್ ಮಾಡಿರ್ತಾರಲ್ಲ, ತುಂಬಾ ಚೆನ್ನಾಗಿ ಬಂದಿದೆ. ಅದು ತಿನ್ನಲಿಕ್ಕೂ ಅಷ್ಟೇ ಮಕ್ಕಳಿಗೆಲ್ಲನೂ ತುಂಬ ಇಷ್ಟಪಟ್ಟು ತಿಂತಾರೆ. ಇದನ್ನು ಮಾಡೋದೂ ಅಷ್ಟೇ ಸುಲಭವಾಗಿರುತ್ತೆ. ನಾವು ಒಬ್ಬಟ್ಟು ಮಾಡಲಿಕ್ಕೆ ಕಣಕ ಮಾಡ್ಕೊತೀರಲ್ಲ, ಅದೇ ರೀತಿಗೇ ಮಾಡ್ಕೊಳ್ಳೋದು ಅಷ್ಟೇ, ಇದರಲ್ಲೇನು ವಿಶೇಷತೆ ಇಲ್ಲ. ನಾವಲ್ಲಿ ಹೂರಣ ಇಟ್ಕೊತಾರೆ, ಇಲ್ಲಿ ಪಾಕ ಇಟ್ಕೊಂಡು ಒಸ್ಬಿಟ್ಟು ಮಾಡೋದಷ್ಟೇ. ಒಂದು ಕಜ್ಜಾಯ ಕೂಡ ನಾನು ನಮಗೆ ಇಲ್ಲಿ ಒಡೆದಿಲ್ಲ, ಅಷ್ಟು ಚೆನ್ನಾಗಿ ಬಂದಿದೆ ಅಂತೇಳಿದ್ರೆ ತಪ್ಪಾಗೋದಿಲ್ಲ. ನೋಡ್ತಾ ಇದ್ದರೆ ತಿನ್ನಬೇಕು ಅನಿಸುತ್ತೆ, ಅಷ್ಟು ರುಚಿಯಾಗಿ ಅಷ್ಟು ಚೆನ್ನಾಗಿ ಬಂದಿದೆ. ನೋಡ್ತಾ ಇದ್ದೀರಾ ಎಷ್ಟು ಚೆನ್ನಾಗಿ ಎಲ್ಲನೂ ಕಜ್ಜಾಯ ಮಾಡಿಟ್ಟಿದ್ದೀನಿ ಅಂತೇಳಿ. ಹಾಗೆಯೇ ಮುರಿದ್ರೆ ಅಂತಲೂ ಒಳಗಡೆ ಅಷ್ಟೇ ಸಾಫ್ಟಾಗಿದೆ. ಮೇಲೆ ನೋಡಲಿಕ್ಕೆ ಗರ್ಗರಿ ಥರ ಅಂತ ಅನಿಸಿದ್ರು ಬಿಸಿಯಲ್ಲಂತೂ ತಿಂದರೆ ಇನ್ನೂ ತುಂಬ ಚೆನ್ನಾಗಿರುತ್ತೆ. ಇಲ್ಲಿ ನಾವು ಕಜ್ಜಾಯ ಹಬ್ಬ ಮಾಡಿದ್ರೆ ಈ ರೀತಿಯಾಗಿ ನಾವು ಅಂದರೆ ದೀಪಾವಳಿಯಲ್ಲಿ ಪಾಯಸ ಮಾಡೇ ಇರ್ತೀರಿ, ರವೆ ಪಾಯಸ. ಅದಕ್ಕೆ ಬಾಳೆಹಣ್ಣು ಹಾಕ್ಕೊಂಡು ಪಕ್ಕದಲ್ಲಿ ವಡೆ ಇಟ್ಕೊಂಡು ಒಂದು ಸ್ವಲ್ಪ ಚಿತ್ರಾನ್ನ ಹಾಕ್ಕೊಂಡು ನಾವು ಇದನ್ನು ಕಲಿಸ್ಬಿಟ್ಟು ತಿಂತಾಯಿದ್ರೆ ಅಂತಲೂ ಅಷ್ಟು ಚೆನ್ನಾಗಿರುತ್ತೆ. ನಾ ನೀವು ಇದಕ್ಕೆ ಸ್ವಲ್ಪ ತುಪ್ಪ ಕೂಡ ಹಾಕ್ಕೊಂಡು ತಿನ್ಬೋದು. ಹಾಗೆಯೇ ಈ ವಿಡಿಯೋ ಇಷ್ಟ ಆಗಿದೆ ಅಂದ್ಕೊಂಡಿದ್ದೀನಿ. ಒಂದು ಸಲ ಟ್ರೈ ಮಾಡಿ, ಖಂಡಿತ ನಿಮ್ಗೆ ಕೂಡ ಇಷ್ಟ ಆಗುತ್ತೆ. ಈ ವಿಡಿಯೋ ಸ್ವಲ್ಪನಾದರೂ ಇಷ್ಟ ಆಗಿದರೆ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡಿ. ಮತ್ತೊಂದು ಹೊಸ ವಿಡಿಯೋದೊಂದಿಗೆ ಸಿಗ್ತೀನಿ. Thank you.